ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಎತ್ತ ನೋಡಿದಡತ್ತ ತನ್ನಯ ಪುತ್ತಳಿಯ ತಾನಾಗಿ ಕಾಣುವ, ನೆತ್ತ ನೋಡಿದಡತ್ತ ತೇಜೋಮಯವೇ ಆಗಿಹನು, ಮತ್ತೆ ತನ್ನಯ ಇಚ್ಛೆ ಬಂದಂತತ್ತಲಾದರೂ ಚರಿಸಿಯಾಡುವ, ಮತ್ತೆ ಬ್ರಹ್ಮದಾತಗೆ ನಿಜ ಬ್ರಹ್ಮವಿಹನೆಂದ ಅಂತ ಹೇಳಿಕಾರ ದೇವಿ ಪುರಾಣದೊಳಗೆ 18ನೆಯ ಅಧ್ಯಾಯದೊಳಗೆ 18ನೆಯ ನುಡಿ, ಅದರೊಳಗೆ ಬ್ರಹ್ಮಜ್ಞಾನಿ ಹೆಂಗದಾನ ಅಂತ ಹೇಳಿಕಾರ ಭಾಳ ಅರ್ಥಗರ್ಭಿತವಾದಂತಹ ವಿವರಣೆಯನ್ನು ಚಿದಾನಂದ ಅವಧೂತರು ನಮಗೆಲ್ಲ ನೀಡಿದಾರೆ. ಚಿದಾನಂದ ಅವಧೂತರಂದ್ರೆ ಬ್ಯಾರೆ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಜಗನ್ಮಾತೆ ಅಂದ್ರೆ ಬ್ಯಾರೆ ಅಲ್ಲ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಕರ್ನಾಟಕದೊಳಗೆ ದೇವಿಯ ಮಹಿಮೆಯನ್ನು ಎತ್ತಿ ತೋರಿಸಿ ನಮ್ಮೆಲ್ಲರನ್ನೂ ಸಹಿತ ದೇವಿಯ ಆರಾಧಕರನ್ನಾಗಿ ಮಾಡಿದ್ದು ಚಿದಾನಂದ ಅವಧೂತರಂದ್ರೆ ತಪ್ಪಾಗಲಿಕ್ಕಿಲ್ಲ. ಎಷ್ಟೊಂದು ಜ್ಞಾನ, ಎಷ್ಟೊಂದು ಆನಂದ, ಎಷ್ಟೊಂದು ಸಾಕ್ಷಾತ್ಕಾರತೆಯ ಅನುಭವ ಈ ಒಂದು ದೇವಿ ಪುರಾಣದೊಳಗಂತ. ದೇವಿ ಮಧುಕೈಟವರನ್ನು ಹೆಂಗೆ ಸಂಹರಿಸಿದಳು, ದೇವಿ ಮಹಿಷಾಸುರನನ್ನು ಹೆಂಗೆ ಸಂಹರಿಸಿದಳು, ದೇವಿ ಶುಂಭ ನಿಶುಂಭರನ್ನು ಹೆಂಗೆ ಸಂಹರಿಸಿದಳಂತ ಹೇಳೋದಷ್ಟ ಅಲ್ದ, ದೇವಿಗೆ ಮತ್ತು ಈ ದೇಹಕ್ಕೆ ಏನು ಸಂಬಂಧ ಐತಿ, ದೇಹ ಇದ್ದಿದ್ದು ದೇವಿಯಾಗಿ ಹೆಂಗೆ ಪರಿವರ್ತನೆ ಆಕ್ಕತಿ ಅನ್ನುವಂಥ ವಿಶೇಷವಾದಂತಹ ಒಂದು ಆತ್ಮಜ್ಞಾನವನ್ನು ಮೂಡಿಸಿದಂತಹ ಆತ್ಮಜ್ಞಾನಿಗಳು ಚಿದಾನಂದ ಅವಧೂತರು. ಅವರ ದಿವ್ಯ ಚರಣಾರವಿಂದಗಳನ್ನು ಎಷ್ಟು ಸ್ಮರಿಸಿದ್ರೂ ಸಹಿತ ಕಡಿಮೆ. ಸಾಕ್ಷಾತ್ ದೇವಿ ಹೇಳಿದ್ಲು, ಅವರು ಬರೆದರು ಅಂದ್ರೆ ಎಂಥ ಒಂದು ತಪಶಕ್ತಿ ಅಂತ ಹೇಳಿಕರೆ ನಾವು ಸಂಕಲ್ಪ ಮಾಡಿ ವಿಚಾರ ಮಾಡ್ಬೋದು. ಇದ್ರೊಳಗೆ ಹೇಳ್ತಾರೆ, ಬ್ರಹ್ಮಜ್ಞಾನಿ ಹೆಂಗದಾನಂದ್ರೆ ಎತ್ತ ನೋಡಿದಡತ್ತ ತನ್ನಯ ಪುತ್ತಳಿಯ ತಾನಾಗಿ ಕಾಣುವ.
ಎತ್ತ ನೋಡಿದಡತ್ತ ತೇಜೋಮಯವೇ ಆಗಿಹನು. ಮತ್ತೆ ತನ್ನಯ ಇಚ್ಛೆ ಬಂದಂತೆತ್ತಲಾದರೂ ಚರಿಸಿಯಾಡುವ. ಮತ್ತೆ ಬ್ರಹ್ಮದಾತಗೇನ್ ನಿಜ ಬ್ರಹ್ಮವಿಹನೆಂದ ಅಂತ ಹೇಳ್ಕಾರ. ಹೆಂಗದಾನ ಬ್ರಹ್ಮಜ್ಞಾನಿ ಅಂದ್ರೆ ಎತ್ತ ನೋಡಿದ್ರೂ ಸಹಿತ ತನ್ನ ಮೂರ್ತಿನ ಅವಾಗ ಕಾಣಿಸ್ತೈತೆ ಅಂತ ನೋಡ್ರಿ. ತೇಜೋಮಯವಾಗಿ ಎಲ್ಲೆಲ್ಲಿಯೂ ಸಹಿತ ತಾನೇ ತಾನಾಗಿ ಬೆಳಗಕತ್ತೇನಪ್ಪ ಅಂತ ಅನುಭವಿಸ್ತಾನಂತ. ಮತ್ತು ತನ್ನ ಮನಸ್ಸಿಗೆ ಬಂದಲ್ಲಿ ತಿರುಗಾಡ್ತಾನಂತ. ತಾನ ನಿಜ ಬ್ರಹ್ಮನಾಗಿ ಏನು ಮಾಡ್ತಾನಂದ್ರೆ ಜಗತ್ತಿಗೆ ತೋರಿಸ್ತಾನಂತ ನೋಡ್ರಿ. ಆ ಬ್ರಹ್ಮಜ್ಞಾನಿಗೆ ಸುಖ ದುಃಖಗಳ ಪರಿವಿ ಉಳಿದಿರುವುದಿಲ್ಲ. ಸುಖ ಬಂದ್ರೂ ಬ್ರಹ್ಮನ ಅಂತಾನ, ದುಃಖ ಬಂದ್ರೂ ಬ್ರಹ್ಮನ ಅಂತಾನ, ಆನಂದ ಆದ್ರೂ ಬ್ರಹ್ಮನ ಅಂತಾನ, ಭಯ ಪಟ್ರೂ ಬ್ರಹ್ಮನ ಅಂತಾನ. ಬ್ರಹ್ಮವನ್ನು ಬಿಟ್ಟರೆ ಅವಾಗ ಬೇರೆ ಏನೂ ಗೊತ್ತಿಲ್ಲ, ಏನಿಲ್ಲ ಅಂತಾನ. ಬ್ರಹ್ಮ ಅಂದ್ರೆ ಸತ್ಯ. ಆ ಸತ್ಯ ಹೆಂಗೈತೆ ಅಂದ್ರೆ ಚೈತನ್ಯಯುಕ್ತವಾಗೈತಿ. ಎಲ್ಲಿ ನೋಡಿದಲ್ಲಿ ಅದನ್ನು ಕಾಣ್ತಾನ ಅವ ನಿಜವಾದ ಬ್ರಹ್ಮಜ್ಞಾನಿ ಅಂತ ಹೇಳಿ ಚಿದಾನಂದ ಅವಧೂತರು ಹೇಳಿದಂಗೆ ಸಿದ್ಧಾರೂಢ ಅಪ್ಪನವರು ಸಾಕ್ಷಾತ್ ಬ್ರಹ್ಮಜ್ಞಾನಿಗಳಾಗಿ ರೂಪುಗೊಂಡರು ಗಜದಂಡ ಮಹಾಸ್ವಾಮಿಗಳ ಒಂದು ಸಂಸ್ಕಾರದಿಂದ. ಗಜದಂಡ ಮಹಾಸ್ವಾಮಿಗಳು ಸಿದ್ಧನನ್ನು ಸಿದ್ಧಾರೂಢರನ್ನಾಗಿ ಮಾಡಿದರು. ತಮ್ಮಲ್ಲಿದ್ದಂತಹ ಸಂಪೂರ್ಣವಾದಂಥ ಜ್ಞಾನವನ್ನು ಸಿದ್ಧಾರೂಢರಲ್ಲಿ ತುಂಬಿದರು. ಸಿದ್ಧ, ನೀನು ನಿಂತ ನೀರಾಗಬೇಡಪ್ಪ, ಲೋಕ ಸಂಚಾರವನ್ನು ಮಾಡಿ ದುಃಖದೊಳಗಿದ್ದವರ ದುಃಖವನ್ನು ಬಿಡಿಸಪ್ಪ ಅಂತ ಹೇಳ್ಕಾರ ಆಶೀರ್ವದಿಸಿ ಜಡ ಅಂತಃಕರಣದಿಂದ ಮನಸ್ಸಿರಲಾರ್ದ ಮನಸ್ಸಿನಿಂದ ತಮ್ಮ ಶಿಷ್ಯನನ್ನು, ಶಿಷ್ಯ ಅಲ್ಲ, ತಮ್ಮ ಜೀವವನ್ನು ಬಿಟ್ಟು ಕೊಟ್ಟಾರ ಗಜದಂಡ ಮಹಾಸ್ವಾಮಿಗಳು. ಗುರುವನ್ನು ಬಿಟ್ಟ ಅಗಲುವ ಇಚ್ಛೆ ಸಿದ್ಧಾರೂಢರಿಗೂ ಇಲ್ಲ, ಆದ್ರೆ ಗುರು ಆಜ್ಞೆಯನ್ನು ಪಾಲಿಸಬೇಕಾಗೈತಿ.
ಗುರುವನೂ ಬ್ರಹ್ಮನ, ನಾನೂ ಬ್ರಹ್ಮನ, ಇಡೀ ಜಗತ್ತನ ಬ್ರಹ್ಮ ಅಂತ ಹೇಳ್ಕಾರ ಬ್ರಹ್ಮಜ್ಞಾನಿಯಾಗಿ ಸಿದ್ಧಾರೂಢಪ್ಪಗಳು ಸಂಚಾರವನ್ನು ಮುಂದುವರ್ಸಿದಾರ. ಒಳ್ಳೆ ಒಳ್ಳೆಯ ತೀರ್ಥಕ್ಷೇತ್ರಗಳ ದರ್ಶನಗೈಯುತ್ತ, ಕಲ್ಲು ಮನಸ್ಸಿನ ಕೆಟ್ಟ ಜನರಿಗೆ ಸನ್ಮಾರ್ಗ ತೋರುತ್ತಾ, ಎಲ್ಲಿ ನೋಡಲು ನಮಃ ಶಿವಾಯ ಎಂಬ ಮಂತ್ರವ ಬೀರುತ್ತಾ, ಬಲ್ಲ ಮಹಾತ್ಮರ ಬಳಗದೊಂದಿಗೆ ನಿರುತದಲ್ಲಿ ಇರುತ್ತಾ ಸತ್ಯಶಾಸ್ತ್ರವ ಹೇಳುತ್ತಾ ಅಂಥೇಳಿ ಬಹಳ ಚಂದ ಬರೆದರು. ಸಿದ್ಧಾರೂಢಪ್ಪಗಳು ನಮ್ಮೆಲ್ಲರಿಗೂ ಸಹಿತ ವೇದವನ್ನು, ಆಗಮಗಳನ್ನು, ಉಪನಿಷತ್ತುಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ಒಂದೇ ಚೀಲದೊಳಗೆ ಹಾಕಿ ಕಟ್ಟಿ ನಮ್ಮ ಕೈಯಾಗ ಕೊಟ್ಟರು. ಈ ಒಂದು ಚೀಲ ನಿಮ್ಮ ಹಂತಿಗೆ ಇಟ್ಕೊಂಡು ಬಿಡ್ರಿಪ್ಪ, ವೇದ, ಉಪನಿಷತ್ತು, ಆಗಮ, ಶಾಸ್ತ್ರ, ತರ್ಕ, ಪುರಾಣ ಎಲ್ಲ ಐತಿ ಅಂತ ಹೇಳಿಬಿಟ್ರು. ಹಂಗಂದ್ರೆ ಅವೆಲ್ಲವುಗಳಿಂದ ತುಂಬಲ್ಪಟ್ಟಂಥ ಆ ಚೀಲ ಯಾವುದಪ್ಪ ಅಂದ್ರೆ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರ. ಭಾಳ ಸರಳ ದಾರಿ ಹೇಳಿದ್ರೆ ನಮಗೆ. ನೀನು ನಿತ್ಯವೂ ಸಹಿತ ಕ್ಷಣ ಕ್ಷಣಕ್ಕೂ ಸಹಿತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತ ಇರಪ್ಪ, ನಿನಗೆ ವೇದವನ್ನು, ಶಾಸ್ತ್ರವನ್ನು, ಪುರಾಣಗಳನ್ನು, ಆಗಮಗಳನ್ನು, ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿದಷ್ಟ ಪುಣ್ಯ ಬರ್ತೈತಂತ ನಮಗೆ ನಿಮಗೆ ಅಗದಿ ಸರಳ ಹೇಳಿಬಿಟ್ಟಾರ ನೋಡ್ರಿ. ಎಷ್ಟೊಂದು ಸರಳತೆಯನ್ನು ಸಿದ್ಧಾರೂಢರು ನಮಗೆ ತೋರಿಸ್ಕೊಟ್ರಂತ. ಗುರುವಿನ ಒಂದು ಆಜ್ಞೆಯನ್ನು ಪಡ್ಕೊಂಡು ಸಿದ್ಧಾರೂಢ ಮಹಾತ್ಮರು ಲೋಕ ಸಂಚಾರವನ್ನು ಆರಂಭ ಮಾಡಿದ್ದಾರೆ. ಗುರು ಮುಡಿಸಿದ ಪರಂಜ್ಯೋತಿಯನ್ನು ಹೊತ್ತಂತಹ ಸಿದ್ಧಾರೂಢರು ತಮ್ಮ ಬೆಳಕಿನ ಯಾತ್ರೆಯನ್ನು ಪುನಃ ಆರಂಭ ಮಾಡಿದರು. ಪುನಃ ಆರಂಭ ಮಾಡಿದರು ಅಂತ ಹೇಳ್ಕಾರ ಒಂದು ಶಬ್ದ ಉಪಯೋಗ ಮಾಡಿದರು. ಮೊದಲ ಮನೆಯಿಂದ ಗುರುವನ್ನು ಹುಡುಕಬೇಕಂತ ಹೇಳ್ಕಾರ ಯಾತ್ರೆ ಆರಂಭ ಮಾಡಿದರು. ಈಗ ಗುರುವಿನ ಆಜ್ಞೆಯನ್ನು ಪಡ್ಕೊಂಡು ಲೋಕಕ್ಕೆ ಬೆಳಕನ್ನು ಬೀರಾಕ ಯಾತ್ರೆಯನ್ನು ಆರಂಭ ಮಾಡಿದಾರೆ ನೋಡ್ರಿ.
ಗುರುವಿಗೆ ಶರಣ ಆಗೋಕ್ಕಿಂತ ಮುನ್ನ, ಗುರು ಕೃಪೆಯಾಗದ ಮುನ್ನ ಆ ಯಾತ್ರೆ ಅಗ್ನಿಯ ಯಾತ್ರೆ ಆಗಿತ್ತಂತ ನೋಡ್ರಿ. ಆ ಅಗ್ನಿ ಯಾತ್ರೆಗೆ ಮತ್ತು ಈಗಿನ ಯಾತ್ರೆಗೆ ಏನು ಸಂಬಂಧಪ್ಪ ಅಂದ್ರೆ, ಅದು ಅಗ್ನಿ ಯಾತ್ರೆ ಆಗಿತ್ತು, ಇದು ಬೆಳಕಿನ ಯಾತ್ರೆ ಆಗಿತ್ತು ನೋಡ್ರಿ. ಆವಾಗ ಭ್ರಾಂತಿ ತುಂಬಿತ್ತು, ಈಗ ಶಾಂತಿ ತುಂಬೈತಿ. ಆವಾಗ ಸುಖ ದುಃಖ ಕಂಡಿತ್ತು, ಈಗ ಸುಖ ಮತ್ತು ದುಃಖ ಎರಡೂ ಆನಂದನ ಆಗಿಬಿಟ್ಟವು. ಆವಾಗ ಜಗತ್ತು ಕಂಡಿತ್ತಂತ್ರಿ. ಗುರುವಿನ ಹುಡುಕು ಸಮಯದೊಳಗೆ ಜಗತ್ತು ಕಂಡಿತ್ತು. ಗುರುವಿನ ಒಂದು ಕೃಪಾ ಪಡ್ಕೊಂಡು ಹೊರಟ ನಂತರ ಜಗತ್ತನ ಲಿಂಗವಾಗಿ ಕಾಣಕತ್ತೈತಿ. ಆವಾಗ ಕನಸಿನೊಳಗೆ ಕನಸಿದ್ದಂಗಾಗಿತ್ತು, ಈಗ ಎಚ್ಚರದೊಳಗೆ ಎಚ್ಚರ ಇದ್ದಂಗೆ ಆಗೈತಿ ಅಂತ ನೋಡ್ರಿ. ಆವಾಗ ಎಷ್ಟು ಕಷ್ಟವನ್ನು ಪಟ್ಟರು ಅನ್ನೋದಕ್ಕೆ ಲೆಕ್ಕಿದ್ದಿದ್ದಿಲ್ಲ. ಆದ್ರೆ ಈಗ ಯಾವ ಲೆಕ್ಕ ನಡೆದೈತಿಪ್ಪ ಅಂದ್ರೆ, ಯಾರು ಕಷ್ಟದೊಳಗದಾರ ಅವರಿಗೆ ಆನಂದವನ್ನು ನೀಡಬೇಕು, ಅವರನ್ನು ಸಂತೈಸಬೇಕನ್ನುವಂಥ ಲೆಕ್ಕ ನಡೆದೈತೆ ನೋಡ್ರಿ. ಈ ಎರಡೂ ಯಾತ್ರೆ ಒಳಗಿರುವಂಥ ಒಂದು ಅಂತರಗಳು ಅಂತ ಹೇಳ್ಬೋದು. ತಾನಾಗಿನ ಶತಮಾನಗಳ ಭಾರ ಹೆಗಲ ಮ್ಯಾಲ ಬಂದು ಎರಗಿದಂಗಾಗಿತ್ತಂತ. ನೊಂದ ನೋವಿನ ಧ್ವನಿಗಳಿಗೆ ಸಿದ್ಧಾರೂಢರ ಹೃದಯ ಪ್ರತಿಸ್ಪಂದಿಸಕ್ಕೆ ಆರಂಭ ಮಾಡಿತಂತ ನೋಡ್ರಿ. ಮಾತು ಮಾತಿನೊಳಗೆ ನೀತಿಯನ್ನು ಬೋಧಿಸಕತ್ರು. ಸಿರಿವಂತಿಕೆ ಅನ್ನೋದು ಒಂದಿಷ್ಟೂ ಇದ್ದಿದ್ದೇನೇ ಇಲ್ಲ. ಬಡವರಿಗಿಂತ ಕಡು ಬಡವ, ಕೇವಲ ಒಂದು ಲಂಗೋಟಿ, ಬರಿಗೈ ಬಂಟನಾಗಿ ಸಿದ್ಧಾರೂಢಪ್ಪವರು ಪ್ರಾರಬ್ಧದ ಲೀಲಾ ಪುರುಷ ತೋರಿಸುವಂಥ ದಿಕ್ಕಿನೆಡೆಗೆ ತಮ್ಮ ಸಂಚಾರವನ್ನು ಆರಂಭ ಮಾಡಿದರು. ಸಿದ್ಧಾರೂಢರು ಎಷ್ಟೊಂದು ತಾಯಿ ಹೃದಯ ಅಂತಂದ್ರೆ, ಪ್ರತಿಯೊಂದು ಜೀವರಾಶಿಗೂ ಸಹಿತ ಆನಂದವನ್ನು ಒದಗಿಸಬೇಕು ಅನ್ನುವಂಥ ಹಂಬಲ ಅವರ ಮನಸ್ಸಿನೊಳಗೆ ತುಂಬೈತಿ. ಪ್ರಶಾಂತವಾದಂಥ ಮುಖ ತೇಜದಿಂದ ಕೂಡೈತಿ. ಅಖಂಡವಾದಂಥ ಬ್ರಹ್ಮಚರ್ಯದ ಓಜಸ್ಸು ದೇಹಕ್ಕೆ ಶಕ್ತಿಯನ್ನು ನೀಡೈತಿ ನೋಡ್ರಿ.
ಗುರುಭಕ್ತಿ, ನಿರ್ವಿಷಯಿತ್ತ, ಕೋಪರಾಹಿತ್ಯ, ಬ್ರಹ್ಮಜ್ಞಾನ ಪರತ್ವ, ನಿಷ್ಪ್ರಹತೆ ಅನ್ನುವಂಥ ಪಂಚವ್ರತಗಳನ್ನು ಸಿದ್ಧಾರೂಢರು ಆರಂಭ ಮಾಡಿದಾರೆ ನೋಡ್ರಿ. ಗುರುಭಕ್ತಿ ಅನ್ನೋದು ಒಂದು ವ್ರತ, ನಿರಾಶಯುಕ್ತನಾಗಿರುವುದು ಒಂದು ವ್ರತ, ಯಾವಾಗಲೂ ಶಾಂತನಾಗಿರುವುದು ಒಂದು ವ್ರತ, ಯಾವಾಗಲೂ ಬ್ರಹ್ಮ ಆನಂದದೊಳಗಿರುವುದು ಒಂದು ವ್ರತ, ನಿಷ್ಪ್ರಹನಾಗಿರುವುದು ಅದು ಒಂದು ವ್ರತ. ಈ ವ್ರತವನ್ನು ಆಚರಣೆ ಮಾಡ್ಕೋತ ಪ್ರತ್ಯಕ್ಷ ಬ್ರಹ್ಮಜ್ಞಾನಿಗಳಾಗಿ ಸಿದ್ಧಾರೂಢರು ಲೋಕ ಸಂಚಾರವನ್ನು ಮಾಡಕತ್ತಾರ. ಎಲ್ಲಿ ಪುಣ್ಯಾರಣ್ಯ ಐತಿ, ಎಲ್ಲಿ ನದಿ ದಂಡೆ ಐತಿ, ಎಲ್ಲಿ ಆಶ್ರಮಗಳದಾವು, ಅಲ್ಲೆಲ್ಲ ಸಂಚಾರ ಮಾಡ್ಕೋತ ಮಾಡ್ಕೋತ ಸಿದ್ಧಾರೂಢಪ್ಪಗಳು ಕಿಷ್ಕಿಂದೆಗೆ ಬರ್ತಾರೆ ನೋಡ್ರಿ. ಹೇಮಕೂಟ ಪರ್ವತವನ್ನು ಹತ್ತಿ ಅಲ್ಲೊಂದು ಗುಹೆ ಒಳಗೆ, ಆ ಗುಹೆ ಹೆಸರು ಕರಸ್ತನಾಗಲಿಂಗ ಗುಹೆ. ಅಲ್ಲಿ ಒಬ್ಬ ಸಾಧು ಸಪ್ತಾಂಗ ಯೋಗದ ಮೂಲಕ ಸಮಾಧಿ ಸ್ಥಿತಿಯನ್ನು ಪಡಿಬೇಕನ್ನುವಂಥ ಒಂದು ಹಂಬಲದಿಂದ ತಪಸ್ಸಾಚರಿಸಕತ್ತಿತ್ತ. ಒಂದೊಂದು ಅಂಗಗಳನ್ನು ಅನುಕ್ರಮವಾಗಿ ಅವ ಸಾಧನೆ ಮಾಡ್ಕೊಂತ ಆ ಒಂದು ಕರಸ್ತನಾಗಲಿಂಗ ಗುಹೆ ಒಳಗೆ ಸಾಧನಾ ಮಗ್ನನಾಗಿದ್ದ. ಸಿದ್ಧಾರೂಢರಲ್ಲಿ ಹೋಗಿ ಅವನಿಗೆ ಇದ್ದಂತಹ ಕೆಲವು ಸಂಶಯಗಳನ್ನು ನಿವಾರಣೆ ಮಾಡಿದರು. ಸಿದ್ಧಾರೂಢರ ಒಂದು ತೇಜಕ್ಕೆ ಮರಳಾದಂಥ ಆ ಸಾಧಕ ತನ್ನ ಹತ್ತಿರ ಇದ್ದಂಥ ಹಣ್ಣು ಹಂಪಲುಗಳನ್ನು ಕೊಟ್ಟು ಅವರಿಗೆ ನಮನಗೈದ. ಸಿದ್ಧಾರೂಢರು ವಿಚಾರ ಮಾಡಿದರು, ನಾ ಇಲ್ಲಿ ಭಾಳೊತ್ತು ಉಳಿದ್ನಿ ಅಂದರೆ ಇವನ ಸಾಧನೆಗೆ ಮತ್ತೆ ಅಡ್ಡಿಯಾಗೋದು ಬ್ಯಾಡ ಅಂತ ಹೇಳಿ ತಿಳ್ಕೊಂಡು ಅಲ್ಲಿಂದ ಪಂಪಾ ಕ್ಷೇತ್ರಕ್ಕೆ ಬಂದರು, ಹಂಪಿಗೆ ಬಂದರು. ಶತಶತಮಾನಗಳ ಹಿಂದೆ ಅವರ ಒಂದು ಮನಸ್ಸು ಹೋತು ನೋಡ್ರಿ. ರಾಜ ವೈಭವದ ಹೆಂಗೆ ನಡೆದಿತ್ತು ಹಂಪಿ ಒಳಗೆ ಅನ್ನೋದನ್ನು ವಿಚಾರ ಮಾಡಿದರು. ಆ ವೈಭವದ ಕುರುವ ಹಾಗೆ ನಿಂತಹ ಅವಶೇಷಗಳನ್ನು ನೋಡಿದರು.
ಕನ್ನಡದ ಗುಡಿಯೊಳಗೆ ಎಣ್ಣೆ ಇಲ್ಲದ ದೀಪ ನಿಸ್ತೇಜವಾಗಿ ಉರಿಯಾಕತ್ತೈತಿಲ್ಲ ಅಂಥೇಳಿ ಮನಸ್ಸಿನೊಳಗೆ ಹಳಾಳೆ ಮಾಡಿಕೊಂಡ್ರು. ಪರಕೀಯರ ಕಪಿಮುಷ್ಟಿ ಒಳಗೆ ನಮ್ಮ ಸ್ವಾತಂತ್ರ್ಯದ ಎಣ್ಣೆ ಉಗ್ರಾಣದ ಕೀಲಿಕೈ ಸಿಕ್ಕೈತಲ್ಲ ಅಂಥೇಳಿಕಾರ ಮತ್ತೆ ಬ್ರಿಟಿಷರ ಒಂದು ಆಡಳಿತವನ್ನೂ ಸಹಿತ ಸ್ಮರಿಸಿದರು. ಪರಕೀಯರ ದಾಳಿಯನ್ನು ಸ್ಮರಿಸಿದರು. ಹಂಪಿಯ ವೈಭವವನ್ನು ಸ್ಮರಿಸಿದರು. ಅದು ಹಾಳಾಗಿದ್ದನ್ನು ನೋಡಿ ಮರುಗಿದರು, ಎಂತಹ ಒಂದು ಕಾಲಪಾಯದಂಥೇಳಿ. ವಿರೂಪಾಕ್ಷೇಶ್ವರನ ಸನ್ನಿಧಾನಕ್ಕೆ ಹೋಗಿ ಅಲ್ಲೇನೂ ಸಂಕಲ್ಪ ಮಾಡಿ ದರ್ಶನವನ್ನು ಪಡ್ಕೊಂಡು ಗಂಧಮಾನ ಪರ್ವತಕ್ಕೆ ಹೋಗಿ ವೃಕ್ಷಾಶ್ರಮಕ್ಕೆ ಹೋದರು. ವೃಕ್ಷಾಶ್ರಮ ತಪೋಭೂಮಿ ಬಹಳ ಪವಿತ್ರವಾದದ್ದು ಅಂತ ಹೇಳಿ ಕೇಳಿದರು. ಅದಕ್ಕೆ ಇದನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿಕಾರ 9 ದಿವಸ ಸಿದ್ಧಾರೂಢರು ಯೋಗಾಸನದೊಳಗೆ ಕುಳಿತಂಗೆ ಕುಂತುಬಿಟ್ರು. ಈ ಒಂದು ವೃಕ್ಷಾಶ್ರಮದ ಶಕ್ತಿ ಎಷ್ಟೈತಂತ ತಿಳ್ಕೊಬೇಕಂತ ಹೇಳ್ಕಾರ. ಹಸಿವು ತೃಷೆ ಅವರನ್ನು ಕಾಡಲಿಲ್ಲ. ಲಯ ವಿಕ್ಷೇಪಾದಿ ಯೋಗ ವಿಘ್ನಗಳು ಅವರನ್ನು ಅಡ್ಡಿ ಮಾಡಲಿಲ್ಲ. ಚಿತ್ತವೃತ್ತಿ ಬ್ರಹ್ಮದಲ್ಲಿನ ತಾದಾಕಾರವಾಗಿ ಉಳಿತು. 9 ದಿನದ ನಂತರ ನಿಜ ವೃಕ್ಷಾಶ್ರಮ ಇದು ಪುಣ್ಯಭೂಮಿ ತಪೋಭೂಮಿ ಅಂತ ಹೇಳಿಕಾರ ಪರೀಕ್ಷೆ ಪಟ್ಟಕ್ಯಾರ. ಅಲ್ಲಿಂದ ಮುಂದೆ ಮತ್ತೆ ಪಂಪಾ ಸರೋವರದೊಳಗೆ ಸ್ನಾನ ಮಾಡಿ ಜ್ಞಾನಿಯ ಚರಣ ತೊಳೆದು ತೀರ್ಥರೂಪ ಹೊಂದಿದಂತಹ ಪಂಪಾ ಸರೋವರ ಎಷ್ಟೋ ದಿವಸ ಕಾಯಕತ್ತಿತ್ತೇನೋ. ಶ್ರೀರಾಮಚಂದ್ರನ ಪಾದವನ್ನು ತೊಳೆದು ಪವಿತ್ರವಾದಂತಹ ಆ ಪಂಪಾ ಸರೋವರ ಮರಳಿ ಆ ರಾಮನ ಒಂದು ಪ್ರತಿರೂಪವನ್ನು ಸಿದ್ಧಾರೂಢರಲ್ಲಿನ ಕಂಡಿತೇನೋ ಅಂಥೇಳಿ ಅನಿಸ್ತಿತ್ತಂತ ನೋಡ್ರಿ. ಅಲ್ಲಿಂದ ಶ್ರೀರಾಮನ ದರ್ಶನ ಪಡ್ಕೊಂಡು ಚಕ್ರತೀರ್ಥ ವಾಲಿ ಭಂಡಾರಗಳನ್ನು ಕಂಡ ಚಿಂತಾಮಣಿ ಆಶ್ರಮಕ್ಕೆ ಸಿದ್ಧಾರೂಢ ಬರ್ತಾರೆ. ಆ ಚಿಂತಾಮಣಿ ಆಶ್ರಮದೊಳಗೆ ಅನೇಕ ಕಡೆಯಿಂದ ಸಾಧು ಸತ್ಪುರುಷರೆಲ್ಲರೂ ಬಂದಿದ್ದರು. ಉಚ್ಛಾಸನದ ಮೇಲೆ ಒಬ್ಬ ಸಾಧುಗಳ ಕೂತಿದ್ರು. ಎಲ್ಲರೂ ಕುಂತಲ್ಲಿ ಸಿದ್ಧಾರೂಢರು ಹೋಗಿ ಸುಮ್ಮನೆ ಕುಂತರು ಒಂದು ಲಂಗೋಟಿ ಮೇಲೆ. ಅಲ್ಲಿ ಎಲ್ಲ ಧರ್ಮಗಳಂದರೆ ಎಲ್ಲ ತತ್ವಗಳ ಅನುಯಾಯಿಗಳು ಬಂದಿದ್ದರು. ಅಲ್ಲೊಂದು ಚರ್ಚೆ ನಡೆದಿತ್ತು, ಏನಂದ್ರೆ ಆತ್ಮ ಅಂದ್ರೆ ಏನು ಅಂತ ಹೇಳಿಕಾರ. ಒಬ್ಬೊಬ್ಬರ ಒಬ್ಬೊಬ್ಬರ ಹೇಳಾಕತ್ರು. ಚಾರ್ವಾಕ ಮತದ ಪಂಡಿತರು ಹೇಳಾಕತ್ರು, ಸ್ವಾಮಿ, ಸರ್ವರಿಗೂ ದೇಹದೊಳಗನ ನಾ ಅನ್ನುವ ಬುದ್ಧಿ ಇರುವುದರಿಂದ ದೇಹವೇ ಆತ್ಮ ಅಂತ ಒಬ್ಬ ಜ್ಞಾನಿಗಳು ಹೇಳಿದರು. ನಕ್ಕ ಕ್ಯಾರ ಆ ಜ್ಞಾನಿಗಳು ಮತ್ತು ನೈಯಾಮಿಕ ಪಂಡಿತರಿಗೆ ಹೇಳಿದರು, ನಿಮ್ಮ ಅಭಿಪ್ರಾಯ ಏನು, ಆತ್ಮ ಅಂದರೆ ಏನಂಥೇಳಿ. ಎಲ್ಲರೂ ನನ್ನ ಶರೀರದ ಅಂತಾರ ಹೊರತು ನಾನಾ ಶರೀರ ಅಂತ ಅನ್ನೋದಿಲ್ಲ. ನಾನು ಹೋಗುತ್ತೇನೆ, ನಾನು ಬರುತ್ತೇನೆ, ನಾನು ಕೂಡುತ್ತೇನೆ, ನಾನು ನೋಡುತ್ತೇನೆ, ನಾನು ಮೋಷಿಸುತ್ತೇನೆ ಎನ್ನುವಂತಹ ಚೇತನವುಳ್ಳಂತಹ ಇಂದ್ರಿಯಗಳು ಏನು ಕಣ್ಣು, ಮೂಗು, ಚರ್ಮ, ನಾಲಿಗೆ, ಕಿವಿ ಅದಾವಲ್ಲ, ಈ ಇಂದ್ರಿಯಗಳನ್ನು ಆತ್ಮ ಅಂತ ಅವರಂದರು. ಮತ್ತು ಮುಂದಿನವರನ್ನು ಪ್ರಶ್ನೆ ಮಾಡಿದರು, ತ್ರಿಕಾಲಗಳಲ್ಲಿಯೂ ಸಹಿತ ದೇಹದಲ್ಲಿ ಎಡೆಬಿಡದೆ ಎಡೆಯಾಡುವಂಥ ಮೂರು ಅವಸ್ಥೆಗಳು ಇದ್ದುಕೊಂಡು ದೇಹವನ್ನು ಇಂದ್ರಿಯಗಳನ್ನು ಯಾವುದು ಕಾಪಾಡಿ ಚೇತನವಿರುವಂತೆ ಮಾಡುತ್ತದೆಯೋ ಆ ಪ್ರಾಣ, ಆ ಪ್ರಾಣನ ಆತ್ಮ ಅಂತ ಹೇಳ್ಕಾರ ಮತ್ತೊಬ್ಬ ಪಂಡಿತರು ಹೇಳಿದರು. ಮತ್ತೊಬ್ಬರು ಹೇಳ್ತಾರೆ, ಪ್ರಾಣಕ್ಕೆ ಚಲನ ಚಲನೆಗಳಿವೆ, ಪ್ರಾಣವಿಲ್ಲದಿದ್ದರೆ ಶರೀರ ಬದುಕಲಾರದು ಅಂತ ಹೇಳಿ ಮತ್ತು ಪ್ರಾಣನ ಆತ್ಮ ಅಂತ ಹೇಳ್ಕಾರ ಮತ್ತು ಕೆಲವು ಮಂದಿ ಹೇಳಿದರು. ಆಮೇಲೆ ಇಂದ್ರಿಯಾಣಾಂ ಮನೋನಾಥ ಅಂಥೇಳಿ ಮತ್ತೊಬ್ಬರು ಹೇಳಿದರು. ಪ್ರಾಣಕ್ಕಿಂತಲೂ ಸಹಿತ ಮನಸ್ಸೈತಲ್ಲ, ಆ ಮನಸ್ಸನ ಆತ್ಮ ಅಂತ ಹೇಳಿದರು. ಅದಕ್ಕೆ ಮನೋಮಯ ಕೋಶ ಅಂತೈತಿ, ಮನಸ್ಸನ ಆತ್ಮ ಅಂತ ಕೆಲವು ಮಂದಿ ಹೇಳಿದರು. ಮತ್ತು ಕೆಲವು ಮಂದಿ ಹೇಳಿದರು, ನಾ ಮಲ್ಕೊಂಡಿದ್ದೆ, ನಾ ಕನಸು ಬಿದ್ದಿತ್ತು, ನನಗೆ ಪ್ರಾಣ ಐತಿ, ನಾನು ಮನಸ್ಸೈತಿ, ಇದೆಲ್ಲ ಹೇಳುವಂಥ ಜ್ಞಾನ ಐತಲ್ಲ, ಆ ಜ್ಞಾನನ ನಾನು ಅಂತ ಹೇಳ್ಕಾರ ಮತ್ತೊಬ್ಬರು ಹೇಳಿದರು. ಹಿಂಗೆ ಎಲ್ಲರೂ ತಮ್ಮ ತಮ್ಮ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಮುಂದೆ ಸಿದ್ಧಾರೂಢರು ಏನು ಮಾಡಿದಾರಂದ್ರೆ, ಎದ್ದು ನಿಂತು ತಮ್ಮ ಒಂದು ಅಮೃತ ವಾಣಿಯಿಂದ ಒಂದೇ ಮಾತು ಹೇಳ್ತಾರೆ. ಏನಂದ್ರೆ, ನಾನು ನಿದ್ದೆ ಮಾಡುವಾಗ ಭಾಳ ಆನಂದದಿಂದ ಇದ್ದೆ ಅಂತ ಹೇಳ್ಕಾರ. ನನಗೊಂದು ಕನಸು ಬಿದ್ದಿತ್ತು ಅಂತ ಹೇಳ್ಕಾರ. ನಾನು ಒಂದು ಆತ್ಮ ಅಂತ ಹೇಳ್ಕಾರ, ನಾನು ಒಂದು ಶರೀರ ಅಂತ ಹೇಳ್ಕಾರ. ಏನು ನಮಗೆ ಭಾವನೆಗಳ ಮೂಡಾಕತ್ತವ, ಅದಕ್ಕೆ ಯಾವುದೋ ಒಂದು ಚೈತನ್ಯ ಸಾಕ್ಷಿ ಐತಿ. ಆ ಚೈತನ್ಯ ನಾದಬಿಂದು ಕಳೆಯಿಂದ ಯುಕ್ತವಾಗೈತಿ, ಸಚ್ಚಿದಾನಂದ ಪರಬ್ರಹ್ಮವಾಗೈತಿ. ಅದಕ್ಕೆ ಆನಂದ ರೂಪನ ಏನು ನಾವು ಆನಂದ ಅನ್ನಕತ್ತೀವಲ್ಲ, ಆ ಆನಂದ ರೂಪನ ಆತ್ಮ. ಮನೋರ್ಬುದ್ಧಿ ಅಹಂಕಾರ ಚಿತ್ತಾನಿನಾದಂ ನ ಚ ಶ್ರೋತ್ರಜೌಹೇನ ಚಕ್ರಾನ ನೇತ್ರೇ ನ ಚ ಹ್ಯೋಮ ಭೂಮಿ ನ ತೇಜೋ ನ ವಾಯೋ ಚಿದಾನಂದರೂಪ ಶಿವೋಹಂ ಶಿವೋಹಂ. ನ ಮೃತ್ಯುರ್ನ ಶಂಖಾ ನ ಮೇ ಜಾತಿ ಭೇದಃ ಪಿತಾ ನೈವ ಮೇ ನೈವ ಮಾತಾ ಚ ಜನ್ಮ ನ ಬಂಧುರ್ನ ಮಿತ್ರಂ ಗುರುರ್ನೈವ ಶಿಷ್ಯ ಚಿದಾನಂದರೂಪ ಶಿವೋಹಂ ಶಿವೋಹಂ. ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪೋ ವಿಭುತ್ವಾ ಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚ ಸಂಗತಂ ನೈವ ಮುಕ್ತಿರ್ನ ಮೇಯ ಚಿದಾನಂದರೂಪ ಶಿವೋಹಂ ಶಿವೋಹಂ ಅಂತ ಹೇಳ್ಕಾರ. ಆನಂದರೂಪನ ಆತ್ಮ ಅಂತ ಹೇಳ್ಕಾರ ವಿಶೇಷವಾಗಿ ಬೋಧನೆಯನ್ನು ಮಾಡಿದರು. ಸಿದ್ಧಾರೂಢಪ್ಪನವರ ಒಂದು ಬೋಧನೆ ವಿಶೇಷವಾಗಿತ್ತು. ಅಸ್ಖಲಿತವಾದಂಥ ವಾಣಿ, ತೇಜಪುಂಜವಾದಂಥ ಮುಖ, ತಪಸ್ಸಿನಿಂದ ಕೂಡಿದಂಥ ಶರೀರವನ್ನು ನೋಡಿ ಎಲ್ಲ ಮಹಾತ್ಮರು ಸಹಿತ ಸಿದ್ಧಾರೂಢರಿಗೆ ತಲೆಬಾಗಿದರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.